ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಚಾರು ಮತ್ತೆ ಚಾರಿ ಇಬ್ರು ಕೂಡ ರೆಡ್ ಹ್ಯಾಂಡ್ ಆಗಿ ವಿವೇಕ್ ಕೈಗೆ ಸಿಕ್ಕಿಬಿದ್ದಿದ್ದಾರೆ. ಆದ್ರೆ ಕಿಲಾಡಿಯಾಗಿರ್ತಕ್ಕಂಥ ಚಾರು ಚಾರಿ ಅಷ್ಟು ಸುಲಭಕ್ಕೆ ವಿವೇಕ್ ಕೈಗೆ ಸಿಕ್ಕಿಬೀಳ್ತಾರ? ಓ ಮೈ ಗಾಡ್, ಇಲ್ಲಿ ವಿವೇಕನ್ನೇ ಟ್ರ್ಯಾಪ್ ಮಾಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಮಾನ್ಯತಾ, ನವದೀಪ್ ಎಲ್ಲರನ್ನ ಕೂಡ ಟ್ರ್ಯಾಪ್ ಮಾಡಿ ಲಾಕ್ ಮಾಡ್ತಾರ? ಏನಾಯ್ತು, ಏನು ಕತೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಝಾನ್ಸಿ ಜೊತೆ ಚಾರು ಮತ್ತು ಚಾರಿ ಮಾತನಾಡ್ತಿರ್ತಾರೆ. ಇಲ್ಲಿ ಝಾನ್ಸಿ ಬದುಕನ್ನು ಸರಿಪಡಿಸ್ಬೇಕು ಅಂತ ಚಾರಿ ಮತ್ತು ಚಾರು ಹರಸಾಹಸ ಪಡ್ತಿದ್ದಾರೆ. ಆದರೆ ಇಲ್ಲಿ ಝಾನ್ಸಿ ಮಾತ್ರ ಅವನ ಮನಸ್ಸಲ್ಲಿ ನಾನು ಇರ್ಬೋದು, ಅವನು ನನ್ನನ್ನು ಪ್ರೀತಿ ಮಾಡ್ತಿರ್ಬೋದು, ಆದರೆ ನನ್ನ ತಾತನಿಗೆ ಅವಮಾನ ಆಗಬೇಕಿದ್ರೆ ಅವನು ಕೇಳ್ಬೋದಿತ್ತು. ಆಗಲೂ ಕೂಡ ಅವನು ಸುಮ್ಮನಿದ್ದ, ಬೇಡ, ಅವ್ನಿಗೇನು ಬೇಕೋ ಅದನ್ನು ಖಂಡಿತವಾಗ್ಲೂ ನಾನು ಕೊಟ್ಬಿಡ್ತೀನಿ, ನಾಳೆ ಕೋರ್ಟಲ್ಲಿ ಎಲ್ಲವೂ ಕೂಡ ತೀರ್ಮಾನ ಆಗಿಬಿಡ್ಲಿ, ಕೊಟ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಚಾರಿ ಮತ್ತು ಚಾರುಗೆ ತುಂಬ ಬೇಜಾರಾಗುತ್ತೆ. ಯಾಕೆಂತ ತೀರ್ಮಾನ ತಗೋತಿದ್ಯಾ, ದಯವಿಟ್ಟು ಇಂಥ ತೀರ್ಮಾನವನ್ನು ತೆಗೆದುಕೋಬೇಡ ಝಾನ್ಸಿ, ಖಂಡಿತವಾಗ್ಲೂ ರಾಘು ಕೋರ್ಟ್ಗೆ ಹೋಗಿದ್ದಾನೆ ಅಂದರೆ ಅಲ್ಲೂ ಒಂದು ಅವಕಾಶ ಸಿಗ್ಬೋದು, ಉಳ್ಕಡ್ಡಿನಾದರೂ ಆಶ್ರಯ ಆಗ್ಬೋದು ಅನ್ನೋ ರೀತಿಯಲ್ಲಿ ದಯವಿಟ್ಟು ತಪ್ಪು ನಿರ್ಧಾರ ತಗೋಬೇಡ. ರಾಘು ನಿನ್ನನ್ನು ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಿದ್ದಾನೆ, ನೀನಿಲ್ದಿರೋ ಬದುಕು ಅವನಿಗೂ ಕೂಡ ಕಷ್ಟ ಆಗತ್ತೆ ಅಂತ ಹೇಳ್ತಿದ್ದಾರೆ. ಹೀಗೆ ಮಾತಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅತ್ತ ಕಡೆ ವಿವೇಕ್ ಮಿಮಿಕ್ರಿ ಆರ್ಟಿಸ್ಟ್ನ ಮುಖಾಂತರ ರಾಯ್ಗೆ ಚಾರು ರೀತಿ ಕಾಲ್ ಮಾಡ್ತಾರೆ. ರಾಯ್ ಚಾರು ಅಂದ್ಕೊಂಡು ಎಲ್ಲ ವಿಷಯನೂ ಹೇಳ್ಬಿಡ್ತಾರೆ. ಅದೇ ವಿಷಯನ ಝಾನ್ಸಿಗೆ ಹೇಳೋಕೆ ಕಾಲ್ ಮಾಡ್ತಾರೆ, ಚಾರು ಮೇಡಮ್ ಕಾಲ್ ಮಾಡಿದ್ರು ಅಂತ. ಬಟ್ ಇಲ್ಲಿ ಝಾನ್ಸಿಗೆ ಡೌಟು, ತನ್ನ ಎದುರುಗಡೆನೇ ಇದ್ದಾರೆ ಚಾರು, ಹೇಗೆ ಕಾಲ್ ಮಾಡ್ಲಿಕ್ಕೆ ಆಗುತ್ತೆ ಅಂತ. ನಿಜವಾಗ್ಲೂ ಈ ಮಾತು ಕೇಳಿ ಚಾರು ಚಾರಿಗೂ ಶಾಕ್ ಆಗುತ್ತೆ. ಬಟ್ ನೀನು ನಿಜವಾಗ್ಲೂ ಹೇಳ್ತಿದ್ಯಾ ರಾಯ್, ನನ್ನ ಎದುರುಗಡೆ ಇದ್ದಾರಲ್ಲ ಚಾರು ಅಂದಾಗ, ಬೇಕಿದ್ರೆ ವಾಯ್ಸ್ ರೆಕಾರ್ಡ್ ಆಗಿದೆ ಕಳಿಸ್ತೀನಿ ಅಂತ ಕಳಿಸ್ತಾರೆ. ಅಲ್ಲಿ ಎಲ್ಲ ವಿಷಯ ಕೂಡ ಓಪನ್ ಸೀಕ್ರೆಟ್ ಆಗಿರುತ್ತೆ, ಸೀಕ್ರೆಟ್ ಎಲ್ಲ ಓಪನ್ ಆಗಿರುತ್ತೆ. ಈಗ ಅದು ಓಪನ್ ಸೀಕ್ರೆಟ್ ಆಗಿದೆ. ಜೊತೆಗೆ ಇಲ್ಲಿ ಚಾರು ಕೂಡ ಅಚ್ಚರಿ ಆಗ್ತಿದ್ದಾಳೆ, ನನ್ನ ವಾಯ್ಸಲ್ಲಿ ಯಾರು ಮಾತಾಡಿರೋದು ಅಂತ. ಅದಕ್ಕಿಂತ ಮುಖ್ಯವಾಗಿ ನಾವು ಏನೇನು ಮಾಡಿದ್ವಿ ಎಲ್ಲವೂ ಕೂಡ ಗೊತ್ತಾಗಿದೆ ಯಾರಿಗೂ, ಯಾರು ನಮ್ಮನ್ನು ಕಂಡು ಹಿಡ್ಕೊಂಡಿದ್ದಾರೆ ಅಂತ, ಯಾರಿರ್ಬೋದು ಅನ್ನೋದನ್ನು ಊಹಿಸ್ತಿದ್ದಾರೆ. ಕೊನೆಗೂ ಅವ್ರಿಗೆ ಅದು ವಿವೇಕ್ ಅನ್ನೋ ಸತ್ಯ ಗೊತ್ತಾಗುತ್ತೆ. Because ಇಲ್ಲಿ ಮಾನ್ಯತಾ ಕಾಲ್ ಮಾಡ್ತಾರೆ, ಮಾನ್ಯತಾಗೆ ಗೊತ್ತಾಗ್ಬಿಟ್ಟಿರ್ಬೋದೇನೋ ಅಂತ ಚಾರು ಅನ್ಕೋತಾರೆ. ಬಟ್ ಇಲ್ಲಿ ಚಾರುಗೆ ಯಾವುದೇ ವಿಷಯ ಕೂಡ ಗೊತ್ತಾಗಿಲ್ಲ ಮಾನ್ಯತಾಗೆ ಅನ್ನೋ ವಿಷಯ ಕೂಡ ಗೊತ್ತಾಗುತ್ತೆ. Because ಇಲ್ಲಿ ವಿವೇಕ, ಮಾನ್ಯತಾ, ಚಾರು ಎಲ್ಲರನ್ನ ಕೂಡ ನವದೀಪ್ ಮನೆಗೆ ಬರೋಕೆ ಹೇಳಿದ್ದಾರೆ. ಅದೇ ವಿಷಯವನ್ನ ಮಾನ್ಯತಾ ಹೇಳಿ, ನೀನು ಬೇಗ ಬಂದ್ಬಿಡು ಬೇಬಿ ಅಂತ ಹೇಳಿ ಇಲ್ಲಿ ಮಾನ್ಯತಾ ನವದೀಪ ಮನೆಗೆ ಹೋಗ್ತಾರೆ. ಇದರಿಂದಾಗಿ ಗೊತ್ತಾಗ್ಬಿಡುತ್ತೆ ಚಾರು ಮತ್ತು ಚಾರುಗೆ. ಇನ್ನೂ ಕೂಡ ನವದೀಪ್ಗಾಗ್ಲಿ ಮಾನ್ಯತಾಗಾಗ್ಲಿ ಯಾರಿಗೂ ಕೂಡ ವಿವೇಕ್ ವಿಷಯ ಹೇಳಿಲ್ಲ, ಹೇಳಬೇಕು ಅಂತಾನೆ ಕರೆಸ್ತಿದ್ದಾನೆ ಅಂತ. ಇತ್ತ ಕಡೆ ತುಂಬ ತಲೆ ಕೆಡಿಸ್ಕೊಂಡಿದ್ರೆ ಇದಕ್ಕೆಲ್ಲ ಯಾಕೆ ತಲೆ ಕೆಡಿಸ್ಕೋತೀರಾ, ಧೈರ್ಯವಾಗಿರಿ ಅಂತ ಝಾನ್ಸಿ ಬೂಸ್ಟ್ ಮಾಡ್ತಿದ್ದಾಳೆ. ಕೊನೆಗೂ ಇಲ್ಲಿ ನಿನ್ನ ಬದುಕನ್ನು ಸರಿಪಡಿಸ್ಬೇಕು ಅಂದ್ಕೊಂಡ್ರೆ ಇಲ್ಲಿ ನೋಡಿದ್ರೆ ನಮ್ಮದೇ ಸಮಸ್ಯೆ ಆಗೋಯ್ತಲ್ಲ ಅಂದಾಗ ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆ ಬಗೆಹರಿಸ್ಕೊಳ್ಳಿ ಅಂತ ಹೇಳಿ ಝಾನ್ಸಿ ಹೇಳ್ತಾರೆ. ತದನಂತರ ಚಾರು ಚಾರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ತುಂಬ ಅಂದರೆ ತುಂಬ ಯೋಚನೆ ಮಾಡ್ತಿದ್ದಾರೆ, ಯಾವುದೇ ಹಾದಿ ಕೂಡ ಕಾಣಿಸ್ತಿಲ್ಲ. ಇತ್ತ ಕಡೆ ವಿವೇಕ್ ಮನೆಗೆ ಮಾನ್ಯತಾ ಜಿಕೆ ಜೊತೆ ಎಂಟ್ರಿ ಕೊಟ್ಟಿದ್ದಾರೆ. ಜಿಕೆ ಜೊತೆ ಎಂಟ್ರಿ ಕೊಟ್ಟಿದ್ದೆ ಇಲ್ಲಿ GKಗೆ ಅನ್ನಿಸ್ತದೆ ಖಂಡಿತ ಇಲ್ಲಿ ಏನೋ ಆಗತ್ತೆ ಅಂತ ಹೇಳಿ. ಅದಕ್ಕೆ ಸರಿಯಾಗಿ ವಿವೇಕ್, ನಾನು ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯವನ್ನು ಮಾತಾಡಬೇಕಾಗಿದೆ. ನಮ್ಮ ತಂದೆದು ಎಲ್ಲ ಕೂಡ ಫೇಲ್ಯೂರ್ ಆಗ್ತಾ ಇತ್ತು. ಜಸ್ಟ್ ಒನ್ ಒನ್ ರುಪಿಯಲ್ಲಿ ಬೇರೆಯವ್ರು ಪಾಸ್ ಆಗ್ತಿದ್ರು. ಇದಕ್ಕೆಲ್ಲ ಯಾರು ರೀಸನ್ ಅಂತ ಗೊತ್ತಿದೆಯಾ? ಯಾರು ಇದನ್ನೆಲ್ಲ ಕಂಡು ಹಿಡ್ಕೊಂಡಿದ್ದ, ಈ ರೀತಿ ಎಲ್ಲ ಮಾಡ್ತಿದ್ದಿದ್ದು, ನಮ್ಮಪ್ಪಂಗೆ ಮೋಸ ಮಾಡ್ತಿದ್ದಿದ್ದು, ಅದನ್ನು ಯಾರು ಅಂತ ಗೊತ್ತಾದರೆ ಅಂತ ಹೇಳ್ತಿದ್ರೆ ಖಂಡಿತ ಈ ರೀತಿ ಎಲ್ಲ ಆಗಿದೆಯಾ, ಯಾರು ಅದು ವಿವೇಕ್ ಅಂತ ಮಾನ್ಯತಾ ಕೇಳ್ತಿದ್ದಾರೆ. ಈ ಕಡೆ ಇವನ್ಗೆ ಯಾಕೋ ಚಾರು ಚಾರಿ ಬಗ್ಗೆ ಎಲ್ಲ ಸತ್ಯ ಗೊತ್ತಾಗಿದೆಯಲ್ಲ ಅಂತ ಅನ್ನಿಸ್ತಿದೆಯಲ್ಲ ಅಂತ GK ಅನ್ಕೋತಿದ್ದಾರೆ. ತದನಂತರ ಮಾನ್ಯತಾಗೂ ಕೂಡ ಏನೋ ಹೇಳೋಕೆ ಹೊರಡ್ತಿದ್ದಾನೆ. ಮುಖ್ಯವಾದ ವಿಷಯನೇ ನಿಮಗೆ ಖಂಡಿತ ಆಘಾತ ಕಾದಿದೆ ಅಂತಾನೆ ಹೇಳ್ತಾರೆ. ಬಟ್ ಮಾನ್ಯತಾ ಸುಮ್ಮನಿರಿಸ್ತಾರೆ GKನ. ಇಲ್ಲಿ ವಿವೇಕ ನವದೀಪ್ ಮತ್ತೆ ಮಾನ್ಯತಾ ಮುಂದೆ, ಡ್ಯಾಡ್ ನೀವು ನನ್ನ ವೇಸ್ಟ್ ಬಾಡಿ ಅಂತಿದ್ರಲ್ವ, ಇವತ್ತು ನಿಮ್ಮ ಒಂದು ಎಲ್ಲ ಫೇಲ್ಯೂರ್ಸ್ಗೆ ಕಾರಣ ಏನು ಅನ್ನೋದನ್ನ ನಾನು ಹುಡ್ಕೊಂಡು ಬಂದಿದ್ದೀನಿ. ಯಾರು ಇದನ್ನೆಲ್ಲ ಮಾಡಿದ್ರು, ಜಸ್ಟ್ 1 ರುಪಿಯಿಂದ ಹೇಗೆ ನಿಮ್ಮ ಒಂದು ಎಲ್ಲವೂ ಕೂಡ ಮಿಸ್ ಆಯಿತು, ಕಾಂಟ್ರಾಕ್ಟ್ಸ್ ಎಲ್ಲವನ್ನ ಕೂಡ ಕಂಡು ಹಿಡ್ಕೊಂಡು ಬಂದಿದ್ದೀನಿ, ಹೇಳ್ತೀನಿ ಅಂತ ಹೇಳೋಕೆ ಮುಂದಾಗ್ತಿದ್ದಾರೆ. ಅಷ್ಟರಲ್ಲಿ ಮಿಮಿಕ್ರಿ ಆರ್ಟಿಸ್ಟ್ ಕಾಲ್ ಮಾಡ್ತಾರೆ, ದುಡ್ಡು ಬಂದಿಲ್ಲ ಅಂತ. ಮತ್ತಿನ್ಯಾರೋ ಬ್ಯಾಂಕ್ ಅವರು ಕಾಲ್ ಮಾಡ್ತಾರೆ. ಹೀಗೆ ಒಬ್ಬೊಬ್ರು ಒಬ್ಬೊಬ್ರು ಕಾಲ್ ಮಾಡಿ ಮಾಡಿ ವಿವೇಕ ಹೇಳುವುದೇ ತಡವಾಗಿ ಬಿಡುತ್ತೆ. ಇತ್ತ ಕಡೆ ರಾಮಾಚಾರಿ ಚಾರು ಏನು ಮಾಡೋದು ನಮ್ಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ವಲ್ಲ ಮೇಡಮ್, ನಿಜವಾಗ್ಲೂ ಬೇರೆ ಯಾವುದೇ ಹಾದಿ ಇಲ್ಲ, ಜಸ್ಟ್ ವಿವೇಕನ ನಾವು ಟ್ರ್ಯಾಪ್ ಮಾಡಬೇಕಾಗತ್ತೆ, ಖಂಡಿತವಾಗ್ಲೂ ವಿವೇಕನ ಡೈವರ್ಟ್ ಮಾಡಬೇಕಾಗತ್ತೆ ಅಂತ. ಈ ಕಡೆ ಚಾರು ಹೇಗೆ ಡೈವರ್ಟ್ ಮಾಡೋಕ್ಕಾಗತ್ತೆ, ಖಂಡಿತ ನಮ್ಮ ಪ್ಲಾನ್ ಎಲ್ಲ ಅರ್ಧಕ್ಕೆ ಫ್ಲಾಪ್ ಆಗ್ತದೆ ಅಂತ ಅನ್ನಿಸ್ತಿದೆ ಅಂತಿದ್ದಾಗೆ ಇತ್ತ ಕಡೆ ಕಿಟ್ಟಿ ಯಾಕೆ ಇಲ್ಲಿ ರಾಮಾಚಾರಿ ಇದು ನವದೀಪ್ ಮಗ ವಿವೇಕಗೆ ಕಾಲ್ ಮಾಡ್ತಾರೆ. ಇನ್ನೇನು ಸತ್ಯ ಹೇಳ್ಬಿಟ್ರು ವಿವೇಕ್ ಅನ್ಕೊಳ್ಳುವಷ್ಟರಲ್ಲಿ ಇಲ್ಲಿ ಕಿಟ್ಟಿಯಿಂದ ಕಾಲ್ ಬರುತ್ತೆ, ಇಂಪಾರ್ಟೆಂಟ್ ಕಾಲ್ ಅಂತ ಬರ್ತಾರೆ. ಕಿಟ್ಟಿ, ನಾನು ನಿನ್ಗೇನೋ ಇಂಪಾರ್ಟೆಂಟ್ ವಿಷಯ ಹೇಳಬೇಕು ಅಂದಾಗ ನಾನು ಹೇಳಬೇಕು ಸರ್ ನಿಮಗೆ ಇಂಪಾರ್ಟೆಂಟ್ ವಿಷಯನ ಅಂತ ರಾಮಾಚಾರಿ ಹೇಳ್ತಿದ್ದಾರೆ. ಈ ಕಡೆ ನಿಮ್ಮ ಅಪ್ಪಂದು ಎಲ್ಲ ಕೂಡ ಫೇಲ್ಯೂರ್ ಆಗ್ತಿತ್ತಲ್ವ, ಅದರಿಂದ ಯಾರಿರುವುದು ಅಂತ ಅನ್ಕೊಂಡ್ರೆ ಅದರಿಂದ ಇರುವುದೇ ಚಾರು ಅಂತ ಹೇಳ್ತಿದ್ದಾರೆ. ನಿನಗೂ ಕೂಡ ಗೊತ್ತಾಗೋಯ್ತಾ? ನನಗೂ ಕೂಡ ಗೊತ್ತಾಯ್ತು ಚಾರುನೇ ಇದನ್ನೆಲ್ಲ ಮಾಡ್ತಿರುವುದು ಅಂತ. ಖಂಡಿತ ಈ ವಿಷಯನ ನಾನು ಹೇಳಬೇಕು ಅಂತಾನೆ ನಾನು ನನ್ನ ಡ್ಯಾಡ್ ಹಾಗೆ ಅವರಮ್ಮ ಎಲ್ಲರನ್ನೂ ಕೂಡ ಕರೆಸಿದ್ದೀನಿ, ಈಗ ಹೇಳ್ಬಿಡ್ತೀನಿ ಅಂತ. ಅಯ್ಯೋ, ಸಾಕ್ಷಿ ಇಲ್ಲದೆ ಇದ್ರೆ ಖಂಡಿತವಾಗ್ಲೂ ಅವರಿಬ್ರು ಕೂಡ ನಂಬೋದಿಲ್ಲ, ಬಲವಾದ ಸಾಕ್ಷಿ ಇರಬೇಕು, ಸಾಲಿಡ್ ಪ್ರೂಫ್ ಇರಬೇಕು ಸರ್ ನಿಮ್ಮ ಹತ್ರ ಅಂತ ಕಿಟ್ಟಿ ಹೇಳಿದಾಗ ನನ್ನ ಹತ್ರ ಪ್ರೂಫ್ ಇದೆ ಅಪ್ಪ, ಯಾಕಂದರೆ ನಾನು ಚಾರು ಹೆಸರಲ್ಲಿ ರಾಯ್ಗೆ ಕಾಲ್ ಮಾಡಿದೆ, ಅದೇ ಗೋವಿಂದ ರಾಯ್ ಅಂತಾರಲ್ಲ ಅವ್ರಿಗೆ ಕಾಲ್ ಮಾಡಿದೆ, ಅವ್ರಿಗೆಲ್ಲ ವಿಷಯ ಹೇಳ್ತಾರೆ, ಅದೆಲ್ಲ ಕೂಡ ಆಟೋ ರೆಕಾರ್ಡ್ ಆಗಿದೆ ಅಂತ ಹೇಳ್ತಾರೆ. ಈ ಕಡೆ ರಾಮಾಚಾರಿಗೆ ಏನು ಮಾಡಬೇಕು ಗೊತ್ತಾಗೋದಿಲ್ಲ, ತಡವರಿಸ್ತಿದ್ದಾರೆ. ಆತ ಕಡೆ ರಾಘು ತುಂಬಾನೇ ಡಿಪ್ರೆಸ್ಡ್ ಆಗಿದ್ದಾರೆ. ದುಡುಮ ದುಡುಪ ನಿಜವಾಗ್ಲೂ ರಾಘು ಪರಿಸ್ಥಿತಿಯನ್ನ ನೋಡಿ ಕಣ್ಣೀರು ಹಾಕ್ತಿದ್ದಾರೆ. ರಾಘು ಎಂದೂ ಕೂಡ ಯಾರನ್ನ ಪ್ರೀತಿ ಮಾಡಿದವನಲ್ಲ, ಆದರೆ ಇವತ್ತು ಝಾನ್ಸಿಯನ್ನ ಮನಸ್ಸಾರೆ ಪ್ರೀತಿಸಿದಾನೆ. ಆದರೆ ಎಷ್ಟು ಸಂಕಟ ಪಡ್ತಿದ್ದಾನೆ.
ನಿಜವಾಗ್ಲೂ ಇಂಥ ಮಗನ ಪಡೆಯೋದಕ್ಕೆ ಈ ಮನೆಯೇ ಪುಣ್ಯ ಮಾಡಿದೆ, ನಾವು ತುಂಬಾನೇ ಪುಣ್ಯ ಮಾಡಿದ್ದೀವಿ. ನಿಜವಾಗ್ಲೂ ಅಷ್ಟು ಪ್ರೀತಿ ಮಾಡ್ತಾ ಇದ್ರು ಕೂಡ ಅವಳು ಬೇಡ ಅಂತ ಮನೆಯವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದಾನಲ್ವಾ. ನಿಜವಾಗ್ಲೂ ಇಂಥ ಮಗನ ಪಡೆಯೋದಕ್ಕೆ ಪುಣ್ಯ ಮಾಡಿದೀವಿ ಅಂತಂದ್ರೆ ಹೊರಗಡೆಯವರೆಲ್ಲ ನಾಲ್ಕು ಥರ ನಾಲ್ಕು ಜನ ಮಾತನಾಡ್ಕೋತಿದ್ದಾರೆ. 3 ದಿನಕ್ಕೆ ಬರುವುದು, 3 ದಿನಕ್ಕೆ ಹೋಗೋದು, 3 ದಿನಕ್ಕೆ ಒಬ್ಳು, 3 ದಿನಕ್ಕೆ ಇನ್ನೊಬ್ಳು ಅಂತ ಹೇಳಿ ಅಂದಾಗ ಅಯ್ಯೋ ಅವ್ರಿಗೆಲ್ಲ ಝಾನ್ಸಿ ಏನು ಅಂತ ಗೊತ್ತು, ರಾಘು ಎಂಥ ಹುಡುಗ ಅಂತ ಗೊತ್ತು, ರಾಘು ಪ್ರೀತಿ ಮಾಡ್ತಿದ್ದಾನೆ ಝಾನ್ಸಿನ ಅಂತ ಕೂಡ ಗೊತ್ತದ. ಅದೇ ಕಾರಣಕ್ಕೆ ಈ ರೀತಿ ಎಲ್ಲ ರಾಘು ಬಿಟ್ಕೊಟ್ಬಿಡ್ತಿದ್ದಾನೆ ಅನ್ನೋ ಬೇಜಾರಲ್ಲಿ ಈ ರೀತಿ ಮಾತನಾಡ್ತಿದ್ದಾರೆ. ನಿಜವಾಗ್ಲೂ ರಾಘು ಪರಿಸ್ಥಿತಿಯನ್ನ ನೋಡೋಕ್ಕಾಗ್ತಿಲ್ಲ, ಬಟ್ ಬೇರೆ ಯಾವುದೇ ಹಾದಿ ಇಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ. ಇತ್ತ ಕಡೆ ರಾಘು ವಿಷಯ ಇದಾದ್ರೆ ಆತ ಕಡೆ ರಾಮಾಚಾರಿ ವಿವೇಕ್ಗೆ, ನೋಡಿ ವಿವೇಕ್ ಸರ್, ಖಂಡಿತವಾಗ್ಲೂ ಅಷ್ಟೆಲ್ಲ ಪ್ರೂಫ್ ಸಾಕಾಗೋದಿಲ್ಲ. ನನ್ನ ಹತ್ರ ಎಂಥ ಸಾಲಿಡ್ ಪ್ರೂಫ್ ಇದೆ ಗೊತ್ತಾ? ನಿಮ್ಮ ಅಪ್ಪನ ಲ್ಯಾಪ್ಟಾಪಿಂದ ಎಲ್ಲ ಮಾಹಿತಿಯನ್ನು ಕೂಡ ಕದ್ದಿದಾರಲ್ವ ಚಾರು, ಅದೆಲ್ಲ ಕೂಡ ಪೆನ್ ಡ್ರೈವ್ ನನ್ನ ಹತ್ರ ಇದೆ, ಅದನ್ನು ತೊಗೊಂಡು ಬರ್ತೀನಿ. ಅದನ್ನು ನೋಡ್ತಿದ್ದಾಗೆ ಖಂಡಿತವಾಗ್ಲೂ ಚಾರುನೇ ಇದನ್ನೆಲ್ಲ ಮಾಡಿದ್ದು ಅನ್ನೋದು ಖಾತ್ರಿ ಆಗಿಬಿಡುತ್ತೆ. ಅಂದಾಗ ಖಂಡಿತ ಆದಷ್ಟು ಬೇಗ ತೊಗೊಂಡು ಬಾಕಿಟಿ, ನೀನು ಬರೋದಕ್ಕೋಸ್ಕರನೇ ವೆಯ್ಟ್ ಮಾಡ್ತಿರ್ತೀನಿ ಅಂತ ವಿಕಿ ಹೇಳ್ತಿದ್ದಾರೆ. ಕೊನೆಗೂ ಇಲ್ಲಿ ವಿಕಿನ ಟ್ರ್ಯಾಪ್ ಮಾಡಿದ್ದಾಗಿದೆ ರಾಮಾಚಾರಿ ಮತ್ತು ಚಾರು ಇಬ್ರು ಕೂಡ. ಹಾಗಿದ್ರೆ ರಾಮಾಚಾರಿ ಚಾರು ಏನು ವಿಕಿನ ಟ್ರ್ಯಾಪ್ ಮಾಡಿದ್ರು, ಹಾಗಿದ್ರೆ ಇಲ್ಲಿ ಇಬ್ರು ಕೂಡ ಹೇಗೆ ಈ ಸಮಸ್ಯೆನ ಬಗೆಹರಿಸ್ತಾರೆ? ಕೊನೆಗೂ ಅಂತಿಮ ಘಟ್ಟ ಬಂದೇ ಬಿಡ್ತು, ಇನ್ನೇನು ಮಾಡೋಕ್ಕಾಗೋದಿಲ್ಲ ಅಂತ ಯೋಚನೆ ಮಾಡಿದ್ದೆ ನೇರವಾದ ಫೈಟ್ಗೆ ಶುರುವಾಗಿ ಬಿಡ್ತಾರೆ ರಾಮಾಚಾರಿ ಚಾರು. ಇಲ್ಲಿ ಮಾನ್ಯತಾ ಹಾಗೆ ನವದೀಪ್ ಮಾಡಿರ್ತಕ್ಕಂಥ ಕರ್ಮಕಾಂಡಕ್ಕೆ ಇಲ್ಲಿ ಜಯಶಂಕರ್ ಅವ್ರನ್ನ ರಿಲೀಸ್ ಮಾಡಿಸಿ ಪೊಲೀಸ್ ಅವ್ರನ್ನ ಕರ್ಕೊಂಡು ಹೋಗಿದ್ದೆ ಮಾನ್ಯತಾ ನವದೀಪ್ ರುಕ್ಕು ಕೈಗೆ ಕೋಳ ಹಾಕಿದ್ದೆ ಜೈಲಿಗೆ ಕಟ್ತಾರ. ಏನಾಯ್ತು, ಏನು ಕತೆ, ಏನಾಗ್ತದೆ? ಆತ ಕಡೆ ರಾಘು ಮತ್ತೆ ಝಾನ್ಸಿ ಒಂದಾಗ್ತಿದ್ದಾರೆ, ಕೋರ್ಟಿನ ಟೈಮ್ ಶುರುವಾಗ್ತದೆ. ಏನಾಯ್ತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.